ಇದೇ ಏಪ್ರಿಲ್ 19ನೇ ತಾರೀಕು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಡೀತಾ ಇರ್ತಕ್ಕಂಥ ರಾಮೋತ್ಸವ ಕಾರ್ಯಕ್ರಮಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಮುಖ್ಯ ಅತಿಥಿಯಾಗಿ ಕರೆಸ್ತಾ ಇದ್ದೇವೆ.
ತಾಕತ್ತಿದೆಯಾ ನಿನಗೆ? ತಾಕತ್ತಿದೆಯಾ? ಏ ಬ್ಯಾವರ್ಸಿ, ತಾಕತ್ತಿದೆಯಾ ಅಂತ ಕೇಳ್ತಿದ್ದೀನಿ ಬ್ಯಾವರ್ಸಿ, ಬಾರೋ ನೀನು. ನೀನು 2013ರವರೆಗೆ ಸೂಳೆಗಾರಿಕೆ ಮಾಡ್ತಿದ್ದ ಸೂಳೆ ಮಗ ನೀನು.
रुको जरा, सबर करो।
ನಿನ್ನ ಅಪ್ಪನ ತುಣ್ಣೆಗೆ ಹುಟ್ಟಿದ್ರೆ ನೀನ್ ಬರ್ಬೇಕು. ಅಲ್ಕಾ ನನ್ನ ಮಗನೇ, ಸ್ಕ್ಯಾನರ್ ಹಾಕೊಂಡು ಭಿಕ್ಷೆ ಬೇಡ ನಾಯಿಗಳ. ನಿನ್ನ ಅಪ್ಪನಿಗೆ ನೀನು ಕರೆಕ್ಟಾಗಿ ಒಂದೇ ಒಂದು ಅಪ್ಪನಿಗೆ ನೀನು ಹುಟ್ಟಿದ್ರೆ ನೀನು ಇಲ್ಲಿಗೆ ಬಂದು ಅದೇನು ಮಾಡಿ ಹೋಗ್ತೀಯ, ಮಾಡಿ ತೋರ್ಸು.
सिर्फ 10-12 लुखे लोग को ठोक कर डॉन नहीं बनाओ। अपन ने जिन जिन को मारा है वो सब डॉन ही थे।
हो भाई।